ಹೇಳ, ನಿನ್ನ ಕಣ್ಣು ಇಲ್ಲಿ ಮುಖದಲ್ಲಿ ಉಂಟ, ನೆತ್ತಿಯಲ್ಲಿ ಉಂಟ?
ಕೈ ಕೊರ್ಲೆ,
ಕೈ ಯಾವುದಕ್ಕೆ?
ಕೈ ಕೊರ್ಲೆ. ವಾ, ಇದು ಕಣ್ಣು ಕಣ್ಣು ತೋಜಿನ ಎನ್ನಡಗೆನ್ನ ತೀರೆ ಕಣ್ಣು ತೋಜಿಯ
ನಾನು ಹೋಗುವ ದಾರಿ ಇದು.
ಯಾಲ್ಲ ಪಾಪುನ ಸಾಜಿ.
ಏಯ್ ಹೇಳ,
ಹಾ, ಕೈ ಕೊರ್ಲೆ ಅನ್ನತ್ತ
ಕೈ ಕೊಡುವುದಲ್ಲ ನಿನಗೆ, ಹೇಳ್ತೇ ಇಲ್ವೋ ನೀನೀಗ?
ಅದು ನಿಕ್ಲೆ ಎಂಕ್ಲ ಎಂಕ್ಲಂಚಿನಕ್ಲೆ ಮಾತ ಕೈ ಕೊರ್ಪುನ್ನೇ ಬೇಲೆ.
ಆ ಪಾಪಿ.
ವಾ
ಏಯ್ ಏನದು?
ವಾ, ಹಾ,
ಅದು ಏನದು?
ಕಣಕ್
ಕಟ್ಟಿಗೆ.
ಗಟ್ಟಿಗೆ ಇಟ್ಟಿಗೆ
ಏ ಅದು ಸೌದೆ ಅಲ್ವೇನು?
ಹಾ ಸೌತ ತುಂದು ತುರ್ರೆ ಕಣಕ್ಕೆ ಮಾರ್ರೆ
ಕ್ರಾಸ್ತ.
ಕಾಸುದಾನೆ.
ದೊಡ್ಡ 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 ಶಬ್ದವನ್ನು ಹೇಳುವವರು ಹಾಗೆ ಹೇಳುವುದು.
ಹಾಂ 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 ಹಾಂ, ಅವು ಕಾಸುದನೇ ಕಣಕ್.
ಅಲ್ಲಿ ಕಾಣುತ್ತಾ ಉಂಟಲ್ಲ, ಅದು ಏನು? ಅದು ಕ್ರಾಸ್ತ. ಅನ್ ಏಯ್
ಹಾಂ ವಾ,
ಯಾವುದಕ್ಕೆಲ್ಲ ಉಪಯೋಗ ಮಾಡ್ತೀಯ ಅದನ್ನು?
ನಿನ್ನೆ ನಿನ್ನತೆ ವೈಕೂರ ಉಪಯೋಗ ಒಂದು ಇರ ಅಂದಾಜು
ಹಾ, ಯಾವುದಕ್ಕೋಸ್ಕರವಾಗಿ ಮಾಡ್ತಿ?
ಮಾತೆಗಳಾಪು
ಯಾವುದಕ್ಕಾಗಿ?
ಅಡಿಗೆ ಗಂಜಿ ಮಲ್ಪೆರ ಆಪುಂಡು, ಕಜಿಪು ಮಲ್ಪೆರ ಆಪುಂಡು.
ಏಯ್ ಹೌದೇನು?
ವಾ ವಾ,
ಗಂಜಿ ಮಾಡುವುದ? ಗಂಜಿ ಮಾಡ್ತಾರ?
ಗಂಜಿ ಬೈಪಾರೆ
ಗಂಜಿ ಬೇಯಿಸುವುದು ಹೇಗ? ಅಕ್ಕಿಯನ್ನು ಬೇಯಿಸಿದ್ರೆ ಗಂಜಿ ಆಗ್ತದೆ.
ಅಂದ ಸ್ವಾಮಿ ಈರು ಪನ್ಪುಣ ಸರಿ.
ಆ ಆ
ಅರಿನ ಬೈಪದ ಗಂಜಾಪುನತ್ತ ಅಯ್ನ ಬೈಪಾರ ಒಂದು ಬೋಡು ಒಂದು ಕಜಿಪು ಮಲ್ಪೆರೆ
ಆ ಮತ್ತೆ ಮತ್ತೆ
ಬೊಕ್ಕ ಕೆಲವು ಪೂರ ಹೋಮ ಹೋಮಗ ಮಾತಂದು ಜವು ಬೇತೆ ಬೇತೆ ನಮ್ಮನೆಗೆ ಬೇತೆ ಕೆಲವು ಮಾತ್ರ ನಮ್ಮನೆಗೆ ಆಪುಂಡು.
ಆ
ಬುಕ್ಕ ಕಡೆ ಕುಂಡತ್ತಿ ನಿಕ್ಲಂಚಿನಾಕಲು ಮಿತ್ತು ಪೋನಾಗ ಸುಡಿಯರಾಗ್ಲ.
ಆ ಆ ಏಯ್ ನಮ್ಮನ್ನು ಸುಡುವುದಕ್ಕೆ ಇದನ್ನು ಉಪಯೋಗ ಮಾಡುತ್ತಾರೆ ಅಂತ ಹೇಳುವುದು.
ಹ್ಮ್ ಓ
ಏ ನಮ್ಮನ್ನೆಲ್ಲ ಸುಡುವುದು ಅದರಿಂದವ?
ಬಾಪುಜ
ಶ್ರೀಗಂಧದ ಮರದಿಂದ ನಮ್ಮನ್ನು ಸುಡುತ್ತಾರೆ, ಗೊತ್ತುಂಟು ನಿನಗೆ?
ಓ ನಿಕ್ಲೆ ಪರಿಮಳದನೆ ಅವಳು ಹೆಚ್ಚಿನ ಆತ ನಿಕ್ಲೆ
ಆ ಏಯ್ ಹಾಗೆ ಅಲ್ವೋ, ನಮ್ಮಂತವರು ದೊಡ್ಡವರಿಗೆ, ದೊಡ್ಡ ದೊಡ್ಡ ಮನೆಯಲ್ಲಿದ್ದವರಿಗೆ, ಅವರಿಗೆಲ್ಲ ಸುಡುವುದು ಹೇಗೆ?
ಮಗ. ಹಾ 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 ಹಾ,
ಒಂದು ತುಂಡಾದ್ರೂ ಗಂಧದ ಮರ ಬೇಕು, ಕಟ್ಟಿಗೆ ಬೇಕು, ಗೊತ್ತುಂಟ ನಿನಗೆ?
ಅಪ್ಪ ನಿಕ್ಲೆ ಕಲ್ವೇರು
ಯಾವುದನ್ನು?
ಗಂಧ.
ಏ ನಮ್ಮ ಕಾಡಿನಲ್ಲಿ ನಮ್ಮದೇ ಅಲ್ವ ಕಾಡಿರುವುದು, ಎಷ್ಟು ಬೆಳೆಸಿದ್ದೇವೆ.
ಹಾ ಓ ಅಂದು ಹಾ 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 ಅಂಚ
ಹೌದೇನು? ಅದು ಎಲ್ಲಿಂದ ತಂದದ್ದು ನೀನು?
ಕಾಡಿಡ್ದು ಆಡಿರ್ದೆ
ಮರವನ್ನು ಕಡಬಾರದು, ಗಿಡವನ್ನು ಬೆಳೆಸಬೇಕು.
ಯಾರು ಬನ್ನಿ. ಹಾಂ
ನಾಡಿನ ಜನಗೆ ಬೋಧನೆ ಮಾಡಿದವನು ನಾನು.
ಹ್ಞೂ ಹ್ಞೂ
ಕಾಡಿಗೆ ಹೋಗಿ ಕಳ್ಳತನದಿಂದ ಮರ ಕಡಿತಾ ಇದ್ದೀಯ.
ಇತ್ತ ಈರು ನಾಡದಾಗ್ಲೇ ಬದನೆ ಮಾಡ್ತಾರೆ ಅನ್ನೋದು ಎಂಕ್ಲೆ ಅಂತ ಚಾಪಣ ಎಂಕ್ಲೆ ಏಪಳ ಬೋರ್ಡ್ ಹತ್ತಿರ್ದಿ.
ನೀನೆಲ್ಲಿರುವವ?
ವಾ ಯಾನು ಮೂಲೆ ಕೈತಾನೆ.
ನೀನೆಲ್ಲಿರುವವ? ಅದನ್ನೇನು ಮಾಡ್ತಿ?
ಹಾಂ ಕಣತ್ ಮಾರಿಯರೆ ಹಾಂ ಮಾರಿಯರೆ ದಾಯ ಎಂಕ್ ಜೀವನ ಅಲ್ಪೊಡ್ಚ
ಅದನ್ನೇನು ಮಾಡ್ತಿ? ಹಾ, ಯಾಕೆ ಯಾಕೆ ನಿನಗೆ ಒಬ್ಬನಿಗೆ ಎಂತದಪ್ಪ?
ಏರು ಬನ್ನೆ ಯಾನು ಒರಿಯೇ ಎಂಕೊಂಜಿ ತುಂಡು ಬುಡೇದಿಜ್ಜೆ
ಹಾ, ಮತ್ತೆ ಯಾರಿದ್ದಾರೆ? ಎಂತದ್ದು?
ಒಂಜಿ ತುಂಡು ಬುಡೇದಿ ಉಳ್ಳಲ್ಲಿ.
ಬಹಳ ಸಂತೋಷ ಆಯ್ತು ನನಗೆ.
ಓ
ನಿನ್ನ ಮಾತನ್ನು ಕೇಳಿದಾಗ ಬಹಳ ಸಂತೋಷ ಪಟ್ಟಿ.
ತಾಯಂದು
ಯಾರಾದರೂ
ಹಾಂ
ಈ ಸಮಯದಲ್ಲಿ ಈ ಮಾತನ್ನು ಕೇಳಿದ್ರೆ ನಿನ್ನನ್ನು ಎತ್ತರವಾದ ಪೀಠದಲ್ಲಿ ಕೊಳ್ಳಿರಿಸಿ ನಿನಗೊಂದು ಸನ್ಮಾನ ಮಾಡುತ್ತಾರೆ,
ಹಾಂ ಹಾಂ ಇತ್ತೆ ನಾನು ಬೀಟ್ ಅಡುಗುಳ್ಳವನು ಅಂದಾಜು ಸಮ್ಮನಲ ಉಂಡ ತಾಯಿಗೆ ತಾಯಿ ಏ
ಸನ್ಮಾನ ಮಾಡುತ್ತಾರೆ. ಹಾ, ಯಾಕೆ ನೀನು ಹೇಳಿದೆಯಲ್ಲ ತುಂಡು ಹೆಂಡತಿ,
ತುಂಡು ಎನ್
ಬಹಳ ಸಂತೋಷ ಆಯಿತು.
ಅಂದ ಹ್ಞೂ ಹಾಂ
ಒಂದು ಹೆಣ್ಣು ಒಂದು ಹೆಣ್ಣಿಗೆ ನೀನು ಜೀವವನ್ನು ಕೊಟ್ಟಿದೆಯಲ್ಲ, ನಿನ್ನ ಮಡದಿಯಾಗಿರುವಂತಹ ಆಕೆ ಅಂಗವಿಕಲ ಆಗಿರಬೇಕು, ಅವಳಿಗೆ ಜೀವನಕ್ಕೆ ಒಂದು ದಾರಿ ಮಾಡಿ ಕೊಟ್ಟಿದೆಯಲ್ಲ, ಒಳ್ಳೆಯದು ಒಳ್ಳೆಯದು.
ಹಾಂ ಹಾಂ ಹಾಂ
ಹಾ ಹಾ,
ಉಂತಲೆ ಉಂತಲೆ ಏರು ಅಂಗವಿಕಲೆ ಕೈಕಾರು ಸರಿಜಿದ್ದ
ಏನಾಯ್ತು? ನೀನೇ ಹೇಳಿದ್ದಲ್ಲ ಈಗ ತುಂಡು ಹೆಂಡತಿ ಅಂದ್ರೆ ಮತ್ತೆಂತದು? ಹಾ,
ಅಂಚತ್ತವು ಅವು ಪಾತೆರಗು ಅನ್ಪುಣೆ ಎನ್ನ ಒಂಜಿ ಬುಡೇದಿಲ್ಲ ತುಂಡು ಬುಡೇದಿ ಇಂದು.
ಹೌದಾ?
ಹಾ ಬು ಆತು ಆತು.
ಹಾಗಾದ್ರೆ ಸರಿ ಇದ್ದಾಳೆ ಅವಳು.
ಹಾ ಸರಿ ಇಲ್ಲಲ್ಲಪ್ಪ ಸರಿ ಇದ್ದೆ ಮಗ ಜೋಕ್ಲಿದ್ದೇನೆ
ಹೌದಾ? ಆ? ಮಗನೂ ಇದ್ದಾನೆ.
ಒರಿಯತ್ತು ಮೂಜಾರೆ ಮೂಜಾರೆ ಜೋಕ್ಲ.
ಆ ನಿನಗೆ ಏ ಏನು ಗೊತ್ತಾ, ಈಗ ನಿನಗೂ ಮಕ್ಕಳು ಇದ್ದಾರಲ್ಲ?
ಹಾ ಓ ಬಾಕ ದಾನೆ ಯಾನು ಈ ನಮ್ನೆ ಉಳ್ಳೇಂದ ಮುಂದು ಕಣಕ್ಕದು ಮುದು ಈ ನಮ್ನೆ ಆತನೆ.
ಹಾ ಆ ಮಗ ಹೇಗಿದ್ದಾನೆ? ಮಗ ಹೌದಾ? ಏನು ಹೆಸರು ಅವನದ್ದು?
ಆನ ಬುದಾರು ಈರೆ ಈರೆ
ಏನು ಏನು ಎಂತದ್ದು?
ಈರೆ ಎಂದು ಯಾವ್ದು ನಾಡ್ನಂಚಿದೆ
ಬೇರೆಂತ ಸಿಕ್ಲಿಲ್ಲ, ಇದು ಸಿಕ್ಕಿತ್ತು ನನಗೆ ಒಂದು ಈರೆ.
ಏ ಈರೆ ಎಂದು
ನನ್ನ ನಾನು ನಿನ್ನ ನಾನು ನಿನ್ನ ಮಗನ ನಾನು ನಿನ್ನ ಮಗನ ಪಾಪಿ ಪಡ್ದೇನು ಮುಖ ಉಂಟಲ್ಲ, ತಿರುಗಿ ಬುಸುಂಟಾಗಿ ಹೋಗ್ಬೇಕು, ಗೊತ್ತುಂಟ ನಿನಗೆ?
ಏರು ಅತ್ತೆ ಇತ್ತ ಈರು ಎನ್ನ ಬಗ್ಗೆ ಪಣ್ಣೇ ಏರು
ಹಾ, ಮತ್ತೆಂತ ಹೇಳುದು ನೀನು? ಈರೆ ಅಂದ್ರೆ ಯಾರು?
ಈರೆ ಎನ್ನ ಬಗ್ಗೆ
ಏನು ಅರ್ಥ ಆಯ್ತು?
ಎಲ್ಲ ಬಗ್ಗೆ
ನನ್ನನ್ನು ಕರೆದಾಗಿ ಆಗ್ಲಿಲ್ವ ನೀನೀಗ?
ಈರೇನು ಏನು ಈರೇಂದ್ಲೆಪ್ಪು ಎನ್ನ ಮಗನ ಬುದಾರ್ವನ್ನೇ ಈರೆ
ಮತ್ತೆ ಹೇಗೆ? ಎಂಚ ಹೇಗೆ? ಸರಿ ಹೇಳಬೇಕು ನೀನು.
ಈರಪ್ಪೆ
ನನಗೆ ಒಮ್ಮೊಮ್ಮೆ ನಿನ್ನ ಭಾಷೆ ಬರುವುದು ಮಧ್ಯದಲ್ಲಿ. ಅದು
ಅವು ಅಂತಂದೆ ಬತ್ತಿನಟ್ಟೆ ಅವನು ಬಂಡ ಮುಲ್ಪ ಅವು ಎತ್ತ
ನೀನು ನನ್ನನ್ನು ಹಾಳು ಮಾಡಿಬಿಡ್ತೀನಿ ನೀನು. ನನ್ನ ನೀನು ಎಂದು ಪೂರ್ತಿ ಹಾಳಾಗಿದ್ದು ನನ್ನನ್ನು ಹಾಳು ಮಾಡಿಬಿಡ್ತಿ.
ಅತ್ತ ಅವು ಅಂತಂದೆ ಬರೋಡು.
ಹಾ, ಈಗ ಈರಪ್ಪ ನಿನ್ಗೆ ಅದನ್ನು ಹೇಳಲಿಕ್ಕಾಗುದಿಲ್ವಾ?
ಹಾ ಈರಪ್ಪೆ. ಹಾ
ಮತ್ತೆ ಈರ ಅಂತ ಹೇಳಿದ್ರೆ ಏನಾಗ್ತದೆ?
ಈರೆ ಉಂಡ ಅನ್ನೋದು ಅವು ಏನು ಪಿರಿತಿಲ್ಲ.
ಹಾ, ಏಯ್, ಏನು ಮಾಡ್ತಾನೆ ಈಗ ಅವ?
ಹಾ ಹಾ ಕಲ್ತೊಂದು
ಎಲ್ಲಿ ಕಳ್ಳನವ?
ಹೇಳಲ್ಲ ನೆಮ್ಮಳು ಕಾಣಕ್ಕದ ಕಟ್ಟ
ಮಂಡ್ಯ, ನಿನ್ನ ಮಂಡ್ಯ ಮಾಡ್ದ ನಾವು
ಅತ್ತು ಎನ್ನ ಮಗನ ಕಲ್ವೆ ಮಾಡ್ಮ ಕಲ್ಪೆ ಕಲ್ಪಿಂದ ಯಾನು ಮೊನ್ನೆ
ನಿನ್ನ ತಲೆಗೆ ಮಾಡಬೇಕಲ್ಲ ಅದು. ನೀನು ಕಳ್ಳ ಅಂತ ನೀನೇ ಅಲ್ಲಿ ಹೇಳಿದಲ್ವಾ?
ಆ ಪಾತ್ರ ಅವು ಪಣ್ಣಗ ಒಂಜಿ ಬೀದಿ ಗಾಡಿ ಉಂಡತ್ತೆ ಬೀದಿ ಗಾಡಿ
ಹಾ, ಎಲ್ಲಿ ಕಲಿಯುವುದವ? ಎಲ್ಲಿ ಕಲಿಯುವುದು?
ಮೂಲು ಮಠಟ್ಟು ಗುರುಮಠ ಅಂತ ನಿಕ್ಲೆ ಮುಂದೆ ನಿಕ್ಲೆ ಮತ ಮಲ್ಲ ಮಲ್ಲ ಮಠ ಉಂಡತ್ತ ಎಂಕ್ಲೆ ಮಂತ ಅವು ಆತು ಉದ್ದ ಕೊಂಚ ಕಟ್ಟ ದೀಪೇರು ಐಕ್ ಒಂಜಿ ಇರುವತ್ತೈದು ಬಾಕಿಲು ಅವು ಈ ಬಾಕಿಲ್ಡೆ ಹೋತ ಆಪೆದ ಬಾಕಿಲ್ಡೆ
ಗುರುಮಠದಲ್ಲಿ. ಹಾ ಹಾ ಹಾ, ಅಂಗನವಾಡಿಯ
ಅಂಗನವಾಡಿ ಒಪ್ಪನ ಹೇಳಿದ ಎಲ್ಲೇ ಉಂಟು ಮೂಜಿನ.
ಅದು ಉಂಟು ನಿನಗೆ, ಇದು ದೊಡ್ಡವ.
ಹಾ ಆಮೇಲೆ ಅಂಚ ಕಲ್ತೊಂದಿತ್ತೆ ಇತ್ತೆ ಮುರಾಣಿಂಚಿ ಬಾ ದೂರ ಬತ್ತಂಡೆ ಗುರುಕುಲು
ಹಾ ಹಾ, ಏನಂತ?
ಇತ್ತೆ ಇತ್ತೆ ದಾಲ ಇತ್ತೆ ಇಂಕ ಕಲ್ಪೇರಂದ ಅಂತಂದು.
ಆ? ಅವನು ಕಲ್ತಾಯ್ತು, ನೀನು ಕಲೀಲಿಲ್ಲ, ನಿನ್ಗೆ ಕಲಿಸ್ತಾ ಇದ್ದಾನೆ.
ಹಾ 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 ಅಂದು ಬುಡ್ಪುಣ ಅಂತಿನ ಬುಕ್ಕದಾದ ಅವು ಮಾತ ಕೊಡ್ದು ಆತನಪ್ಪ ಯಾನು ರಡ್ಡು ಕೊರಿಯರ್ ಅಂದಾಜು ಮಾತೆ ಆಯ ಇಂಚ ದುಣ್ಣಗ ನಾಲೆಟು
ಹೌದಾ? ನೀನು ಬಿಟ್ಟಿ ಅವನನ್ನು? ಹಾ, ಎರಡು ಬಾರಿಸಬೇಕಿತ್ತು ಅವನಿಗೆ. ಆ? ಹಾ, ಯಾವುದಕ್ಕೆ?
ಕೊರಿಯರ್
ನಿನಗೆ ಹಿಂದೆ ಕೊಡುವುದಕ್ಕೆ. ಹಾ
ಮಗೆ ಮಲ್ಲ ಅಮ್ಮ ಪುಲ್ಲ ಕೇಳಿ.
ಹಾ, ಹಾಗೆ.
ಹಾ ಇತ್ತೆ ಹೋಗುಜಿ ಇತ್ತೆ ಇಲ್ಲ ಅಲ್ಲ ಭಜನೆ ಹೇಳ್ತೊಂದು.
ಹಾ, ಈಗ ಅವನು ಶಾಲೆಗೆ ಹೋಗುವುದಿಲ್ಲ, ಈಗೇನು ಮಾಡ್ತಾ ಇದ್ದಾನೆ? ಏನು ಮಾಡ್ತಾನೆ ಮನೆಯಲ್ಲಿ? ಮನೆಯಲ್ಲಿ ಭಜನೆ.
ಹಾ ಭಜನೆ ಕಲ್ಪನೆ ಭಜನೆ.
ಒಳ್ಳೇದು ಒಳ್ಳೇದು.
ಓ ಹ್ಞೂ
ಯಾಕೆ ಗೊತ್ತುಂಟ? ಶಾಲೆಗೆ ಹೋಗದಿದ್ದರೂ ಮನೆಯಲ್ಲಿ ಕುಳಿತು ತರಕಾರಿಗಳನ್ನು ಬೆಳೆಸುವಲ್ಲಿ ಅವರದ್ದಾಗಿರುವಂತಹ ಒಂದು ಕೆಲಸ ಉಂಟಲ್ಲ, ಅದಕ್ಕೆ ಕೊಡಬೇಕು.
ಹಾಂ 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 ಏನು
ಬದನೆ ಬೆಳೆಸ್ತಾರೆ ಅಂತ ಹೇಳಿದಲ್ಲ,
ಬದನೆ ಮುಲ್ಪ ಮುಡಲ್ಪ ಅವನು ಈರ್ನಲ್ಪ
ಹ? ಮತ್ತೇನು ಹೇಳಿದ್ದು ನೀನು?
ಭಜನೆ ಭಜನೆ ಹಾ ಬೊಕ ಹಾ ಭಜನೆ ಅಲ್ಪನೆ ಎಟ್ಟೆ ಬದ
ಭಜನೆ, ಭಜನೆ ಮಾಡುದಾ? ಹಾ, ಒಳ್ಳೆ ಭಜನೆ ಹೇಳ್ತಾನ. ಬೇರೆ ಎಲ್ಲ ಇದಕ್ಕೆಲ್ಲ ಹೋಗ್ತಾನ ಭಜನೆ ಹೇಳಲಿಕ್ಕೆ?
ಎಟ್ಟೆ ಮಾತ ಕಡೆ ಕೆಲವು ಓಯ್ ಓಡೆ ಪೋಯಿ ನಾಲ್ಪಳೆ ಏರ್ಲ ಬೊಚ್ಚು ಅನ್ಪು ನಂಬರ್ಲಿಕ್ಕೆ ಬೊಕ
ಹಾ, ಅದು ಮಾಡ್ತಾನ?
ಹಾ ಅದು ಇತ್ತೆ ಪೂರ ಅವಳ ಉಂಟು ಒಂತಂತ ಪಾರ ಶುರು ಆಗ್ತದೆ.
ಯಾವುದು ಕುಣಿತ ಭಜನೆ? ಹಾ, ಅವನು ಹೇಳುವಂತ ಭಜನೆಯಲ್ಲಿ ನಿನ್ಗೆ ಇಷ್ಟವಾದ ಭಜನೆ ಯಾವುದು?
ಅವು ಅಟ್ಟು ಬಾರಿ ಒಂಜಿ ಪೊರ್ಲುದ ಉಂಡುದಿಲ್ಲ.
ಯಾವುದು ಯಾವುದು?
ಓಡಿ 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 ಬಂದು
ಹಾ?
ಪಾಪಿ, ನನ್ನದೆಂತ ಹಿಡಿಯುವುದು ನೀನು?
ಭಜನೆ ಓಡಿ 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 ಬಂದು.
ಓಡಿ ಓಡಿ ಬ ನಿನಗೆ ಅಭಿನಯ ಮಾಡಲಿಕ್ಕೆ ಬೇರೆ ಸ್ಥಳ ಇಲ್ವ ನಿನಗೆ ಇಲ್ಲಿ?
ಏಯ್
ಅದೇ ಭಜನೆ ಮಾಡೋದವ?
ಅಂಚತ್ತು ಅವ ಸುರುಕ್ ಮತ ಬೇತೆ ಬಂತೆ
ಹಾ ಹಾ
ಬೇಗ ಪ್ರಚಾರಕ್ಕೆ ಬರೋದು ಬುಕ್ಕ ಸುರೂತ ಭಜನೆ ಉಂಡು.
ಹಾ ಹಾ
ಹರಿಯಪ್ಪೆ
ಎಂತದು?
ಅಯ್ಯಪ್ಪೆ
ಹಾ ಹ್ಮ್ ಹಾ
ಹರಿಯೇ ಓ ಹರಿಯೇ ಓ ಹರಿ ಹರಿ ಹರಿಯೇ
ಹಾ ದೊಡ್ಡದು ಅದು ಅಕ್ಕಿ ಅಕ್ಕಿ ಮೂಟೆ ದೊಡ್ಡದ?
ಏರು ಬನ್ನಿ
ನೀನು ಹೇಳಿದ್ದೆಲ್ಲ ಹೊತ್ತುಕೊಂಡೆ ಆಗುದು ಅರಿ ಅರಿ ಅಂತೇಳಿ.
ಅತ್ತಪ್ಪ ಅವು ಭಜನೆ ಹರಿನಾಮ ಹರಿ ಹರಿ ಹರಿನಾಮ.
ಮತ್ತೇನು ಬ ಅದು ಭಜನೆಯ?
ಹಾ ಅಯ್ಯಡ್ದು ಬುಕ್ಕ ಗೋವಿಂದಿ.
ಹಾ, ಮತ್ತೆ ಹಾ ಅದನ್ನು ಹೇಳ್ತಾನ, ಅದು ಒಳ್ಳೇದು.
ಹಾ ಹಾ
ನಾವು ನಿನ್ನ ಹೋಗುವಾಗ ಹೊತ್ತುಕೊಂಡು ಹೋಗುವಾಗ ಒಂದು ಹೇಳಬೇಕಲ್ಲ ನಿನಗೆ, ಗೋವಿಂದ ಅಂತ ಹೇಳಿ.
ನಿಕ್ಕಲಂಚಿನಾಕ್ಲ ಅಂತ ಎಂಕ್ಲಂಚಿನಾಕ್ಲ ತುಂಬಾರನೇ ಅಂದಾಜು.
ಹಾ ಏ, ನೀನು ಒಬ್ಬರೇ ಬಂದದ ಹಿಂದಕ್ಕೆ ಕರ್ಕೊಂಡು ಬಂದಿದ್ದೆ ಯಾರನ್ನಾದರೂ?
ಹಾಂ ಯಾನ್ ಕಾಡಿಗೆ ಹೋಣ ಒರಿಯೇ
ಮತ್ತೆ ಎಂತದ್ದು ನಿನ್ನಷ್ಟೇ ಒಬ್ಬರೇ ಮಾತಾಡೋದು ನೀನು? ಮಣ ಮಣ ನೀನು ಒಬ್ಬ ಎಂತ ಮಾತಾಡೋದು ನೀನು?
ಅಂಚನ ಅಂಚ ಯಾನ್ ಅಂಚ ಪುರದಲ್ಲ ಅಂಚ ಸುರುತಾಯ ಅಂಚ ಉಲ್ಲೆ ಬುಕ್ಕೊರೀತ ಕಲ್ಪೆರ ಪಿದಾಡ್ದು ಬುಕ್ಕೊಂಜಿ ಅವ ಇರು ಬಂಡರ ಎಂಚಿನ ಅಂಗಡಿ ಅಂದನ ಮಾಡಿ ಅಂದ ಹಾಂ ಅವೇ ಅಂದನ ಮಾಡಿ ಹಾಂ ಅವು ಬನ್ನಿ.
ಹಾ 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 ಅಲ್ಲಿಗೆ ಅಲ್ಲಿಗೆ ಹೋಗ್ತಾ ಇದ್ದ. ಗಂಡ ಹೆಣ್ಣು, ಗಂಡ ಹೆಣ್ಣು. ಹಾ, ಒಳ್ಳೇದಾಯ್ತು,
ಹ್ಞೂ ಹ್ಞೂ ಬೊಕ್ಕ ಅರ್ಧ ಉಂಟು ಪೂಜಾರತ್ತ.
ಒಳ್ಳೇದಾಯ್ತು. ನಿನ್ನನ್ನು ಕಂಡಾಗ ಮನಸ್ಸಿಗೆ ಬೇಸರ ಆಗ್ತಾ ಉಂಟು.
ಹಾಂ ಹಾಂ
ನಾನು ಬಡವ ಎಂಬುದಾಗಿ ನೀನು ಬೇಸರ ಮಾಡಬೇಡ.
ಏರು ಬಡವೇರು
ನೀನು ಹೇಳಿದ್ದೆ
ನಿನ್ನ ನೀ ತೂನಾಗ ಏರಲ್ಲ ಬಡವೇನು ಬಂದ್ಬೇರ ಬೊಕ ಓ ಎಂಕ ಬನ್ನಿ.
ನಾನಲ್ವ, ನಿನಗೆ ಹೇಳಿದ್ದು ನಾನು. ಹಾ, ಹೆದರಬೇಡ, ನೀನೇನು ಹೆದರಬೇಡ.
ಹಾಂ ಕಣಕ್ಕೊಂಡು ಬೆ ಅವು ಬೆದರು ಬುಕ್ಕ
ನಿನ್ನ ಹೆಂಡತಿ ನಾನಿದ್ದೇನೆ.
ಅತ್ತೆ ಬೆದರು ಬುಕ್ಕ
ಹಾ ಹಾ
ಹಾಂ ಮೂಜರ ಅರ್ಧ ಬುಕ್ಕ ಬೆದ್ರತ್ತ
ಹಾ ಏ, ಹಾಗೆ ಅಲ್ವಾ, ಹೆದರಬೇಡ ಅಂತ, ಭಯ ಪಡಬೇಡ.
ಬೊಕ್ಕಂಚ ಪಂಡ ಭಯ
ಅಯ್ಯೋ ನನ್ನ ಹೊಟ್ಟೆಗೇನು ಇಲ್ಲವೇ, ನನ್ನ ಹೊಟ್ಟೆಗೇನು ಇಲ್ಲ, ಹೆದರಬೇಡ, ನಾನಿದ್ದೇನೆ.
ಹಾಂ ಹಾಂ ಸರಿ ಅಣ್ಣದ ಏನು ಹಾಂ ಪೋಡಿ ಒಡ್ಚಿ ಪೋಡಿ ಒಡ್ಚಿ
ಅದಿವತ್ತು ಬರಲಿಲ್ಲ, ಬಂದಿಲ್ಲ.
ಇದು ಬರ್ತಾನಲ್ಲಿ ಹೊರವತ್ತಿ ಹಾಂ ಇಜ್ಜಪ್ಪ
ಬಂದ್ರೆ ಅಲ್ಲ, ಒಳಗೆ ಬರಲಿಲ್ಲ, ಇಲ್ಲಿ ನಿನಗೆ ಬಂತ? ಏ, ಹಾಗೆ ಅಲ್ವಾ, ಹೆದರಬೇಡ, ನಾನು ಬಡವ, ನನ್ನಿಂದ ಕಟ್ಟಿಗೆ ಮಾರುದೇ ನನ್ನ ಕಾಯಕ ಅಂತ ಭಾವಿಸಬೇಡ.
ಮಕ್ಕ ಹಾಂ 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 ಕಣಕ್ಕದವೇ
ಈಗ ನೀನು ಈ ಕಟ್ಟಿಗೆಲ್ಲ ಹೊರುವುದು ಯಾರಿಗೆ, ಯಾರಿಗೋಸ್ಕರ?
ಅದು ನನ್ನ ಸಂಸಾರ ಎನ್ನ ಎನ್ನ ಸಂಸಾರ ಉಂಟತ್ತ.
ಹಾ, ನಿನ್ನ ಹೆಂಡತಿಗೋಸ್ಕರ.
ಹಾಂ ಹಾಂ
ನೀನು ಯಾಕೆ ಹೆದರುವುದು? ನಾನಿದ್ದೇನೆ. ಏ, ಎಂತಾಯ್ತಾ ಎಂತಾಯ್ತಾ ಎಂತಾಯ್ತಾ?
ಕಣಕದ ಬಟ್ಟ ಕಾಯ್ತೀನಿ ಒಯ್ಪರ
ಏ ಬಾರ ಹೇಳ, ನೀನು ಸರಿ ಕೇಳಬೇಕು, ಬಾ ಹೇಳು.
ಕಾಯ್ದು ಒಯ್ಪರ ಹಾಕುದೀಂದು ಬೊಕ ಎನ್ನ ಎನ್ನ ಬಿಡೋದು ಈರುಳ್ಳ ಎಂದೆ
ನೀನು ನೀನು ಸರಿಯಾಗಿ ಇಲ್ಲಿ ಬಾ, ಇಲ್ಲಿ ಬಾ, ನಿನಗೆ ಹೇಳ್ತೇನೆ.
ಒಂಜಿ ಪನ್ಪುಣೆ ಕೊಂಜಿ ಆಲೋಚನೆ ಓಡು ಇದು ಎನ್ನ
ಅದೆಲ್ಲ ಯಾರ್ದು ಗೊತ್ತುಂಟ?
ಏನು
ಪಾಪಿ ನನ್ನದೇ ಅದೆಲ್ಲ. ನೀನು ಎಲ್ಲ ಕೈ ಹಾಕಬೇಡ.
ಏರು ಪಾಪಿ ಏರು ಏ ಇರು ಪಾಪಿಯ
ನೀನು ಬರ್ತೀಯ? ನಾನು ಯಾಕೆ ಹೇಳಿದೆ?
ಕಾಪಿ ಬತ್ತಿಜ್ಜ ತನ್ನಲ್ಲ ತಾಯಿ
ಏಯ್, ನಾನು ಯಾಕೆ ಹೇಳಿದೆ? ನಿನ್ನನ್ನು ಕಂಡಾಗ ಮನಸ್ಸಿಗೆ ಬೇಸರ ಆಯಿತು, ಅದಕ್ಕಾಗಿ ಹೇಳಬೇಡ. ನಿನ್ನ ಹೆಂಡತಿ ಮಕ್ಕಳಿಗೂ ನಿನಗೂ ನಾನು ನಾನು ಸಾಕ್ತೇನೆ ನಿಮ್ಮನ್ನು.
ಓ ತಾಂಕೇರ ಹಾ ಇದು ನನ್ನ ಕಣಕ್ಕು ಪೂರ ಹಿರಿಗೆ ಮಾಡೋಡಪ್ಪ
ಹಾ, ನಾನು ಸಾಕುತ್ತೇನೆ. ಹೌದು. ಏಯ್, ಯಾವುದಕ್ಕ?
ಇಂಕ್ಲೇನು ತಾಂಕನ ಕಣಕ್ಕು ಅಡೆಗೆ ಮಾರಿರ ನೀರಿನ ಅಡೆಗೆ ಉಂಡು ಮತ್ತೆ.
ಅದು ಬೇರೆ ನಿನ್ನ ವ್ಯವಹಾರ.
ಹಾಂ ಹಾಂ
ನಮ್ಮದೇ ಆಗಿರುವಂಥ ಅರಮನೆಯಲ್ಲಿ ಬಡವರಿಗೋಸ್ಕರವಾಗಿ ಒಂದು ಕೊಠಡಿ ಉಂಟು.
ಹಾಂ ಹಾಂ ಅವರತ್ತೆ ಇತ್ತ ನಿಕ್ಲು ಪೂರ
ಹೌದು, ಅಲ್ಲಿ ಬಂದವರಿಗೆ ಯಾರು ಹಿಂದೆ ಹೋಗ್ಲಿಕ್ಕಿಲ್ಲ.
ಅಂದ ಅವರ ಉಚಿತ ಕೊರ್ಪಾರಿಗೆ
ಹೌದು, ಎಲ್ಲ ಬರ್ತದೆ, ಎಲ್ಲ ಮಾಡಿದ್ದೇವೆ.
ಅವೇ ನಿಕ್ಲು ಅದು ನಿಕ್ಲಂಚ ನಮ್ಮ.
ನಿನಗೆ ಅನುಭವಿಸಬೇಕಾದ್ರೆ ಅನುಭವಿಸು, ಬೇಡ ಅಂತಾದ್ರೆ ಬಿಟ್ಟು ಬಿಡು.
ಹಾಂ ಹಾಂ ಅದು ನನ್ನ ತೂನಾಗ ಕೊಚ್ಚಿಂದೋಜುಂಡು ಆಂಡ್ ಆವಪ್ಪ.
ಹಾ, ಆಯ್ತು ಆಯ್ತು ಆಯ್ತು.
ಹಾಂ ನೀರು ಬಾರಿ ಬೀಡಿಗಾಡಿ ಇಡ್ಲಿಲ್ಲ ಒಂದು ಕೈ ಕೊಡುವಾರ ಕಣಕ್ಕದ ಬಟ್ಟ ಕೈ ಕೊಡುವಾರ ಅಂದು
ಹಾ ಹಾ, ನೀನು ಕಾಡಿನಿಂದ ಬರುವಾಗ ಯಾರು ಬಂದಿದ್ದಾರೆ?
ಆಡಿದ ಮೆಲ್ಲ ಇಂಚ ಅಡೇಗೆ ಹೊರ್ದಾದು ದೇರ್ತ್ರೆ
ಹಾ ಹಾ ಹಾ, ಹಾಗೆ ಮಾಡು ಇನ್ನು.
ಅಂಚನೆ ಅಲ್ಪಡ
ಹಾ, ಏನು ಕೈಕಾಲು ಸರಿ ಇಲ್ವ ನಿನ್ನದು?
ಹೊರ್ತಾಂಡತ್ತಿ
ಹಾ, ಯಾರು ಹೇಳಿದ್ದು?
ಆವು ಬರ್ಪ.
ಹಾ ಹಾ.